ತಡೆ ತಡೆ ತಡೆ, ನಿಮಗೆ ನಿಮಗೆ, ನಂಗೇನಲ್ಲ ನಿಮಗೆ.
ನೆಟ್ಟಿಲ್ಲ ಮಾರ್ತಿ, ನಾ ಇದನ್ನ ನೆಟ್ಟಿಲ್ಲ ತನ್ಕೊಂಡು ಇದನ್ನೇ ಸೆಲೆಕ್ಟ್ ಮಾಡಿ.
ದಿನಾ ಚೆಕ್ ಮಾಡ್ತೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿರು.
ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ನಾನು ಒಂದು ಕಡೆ ಹೊರಟಿದ್ದೆ. ಎಲ್ಲಿಗೆ ಅಂದರೆ, ಲಾಸ್ಟ್ ಟೈಮು ಗಣಪತಿ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಬಾಗಿಲಾಗಿತ್ತು. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಬೇಗ ಹೋಗುವ ಅಂತ ಹೇಳಿ ಬಟ್ಟೆ ವಿನಾಯಕ ದೇವಸ್ಥಾನಕ್ಕೆ ಹೊರಟೆ. ಹೊರಡುವಾಗ ಅಂದ್ಕೊಂಡೆ ನಾನು ವೀಡಿಯೋ ಮಾಡ್ತೆ ಹೌದು, ಯಾಕೆ ನಾನು ಗಣಪತಿಗೆ ಒಂದು ಹಾಡು ಹೇಳಬಾರ್ದು ಅಂತ ಹೇಳಿ. ಆದರೆ ಅಲ್ಲಂತೂ ಹಾಡ್ಲಿಕ್ಕೆ ನಾನಂತೂ ಸಾಧ್ಯವೇ ಇಲ್ಲ, ಅಷ್ಟೆಲ್ಲ ಪ್ರೋ ನಾನಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ವಾಯ್ಸ್ ಓವರ್ ಕೊಟ್ಟೆ ಅಂತ. ವಿನಾಯಕ ವಿಘ್ನನಾಶಕ, ಹಟ್ಟಿಯಂಗಡಿಯ ಗಣನಾಯಕ, ಹಟ್ಟಿಯಂಗಡಿಯ ಗಣನಾಯಕ, ವಿನಾಯಕ ವಿಘ್ನನಾಶಕ, ಹಟ್ಟಿಯಂಗಡಿಯ ಗಣನಾಯಕ, ಹಟ್ಟಿಯಂಗಡಿಯ ಗಣನಾಯಕ, ಉಷೆಯುದಯಿಸಿ ಆರತಿ ತರಲು ನಿನ್ನ ಸನ್ನಿಧಿಗೆ ಬಕುತರು ಬರಲು, ಉಷೆಯುದಯಿಸಿ ಆರತಿ ತರಲು ನಿನ್ನ ಸನ್ನಿಧಿಗೆ ಬಕುತರು ಬರಲು, ಆನಂದ ತರುತ್ತಿದೆ ಹಸುರಿನ ಹೊನಲು, ಆನಂದ ತರುತ್ತಿದೆ ಹಸುರಿನ ಹೊನಲು, ತೆರೆಯುವುದು ಭಕ್ತರ ಭಾಗ್ಯದ ಬಾಗಿಲು, ತೆರೆಯುವುದು ಭಕ್ತರ ಭಾಗ್ಯದ ಬಾಗಿಲು. ನಾನು ಈ ಹಾಡು ಹೇಳೋದನ್ನು ಕಣ್ಕಂಡು ನನ್ನಮ್ಮ ಹೇಳ್ತಿದ್ರು, ಬಟ್ಟೆ ವಿನಾಯಕ ದೇವಸ್ಥಾನಕ್ಕೆ ಹೋಯ್ಕೊಂಡು ಹಟ್ಟಿ ಅಂಗಡಿ ಗಣಪತಿದು ಹಾಡು ಹೇಳದ್ದ ನೀನು ಅಂದ್ಕೊಂಡು. ಇಲ್ಲಮ್ಮ, ವಾಯ್ಸ್ ಓವರ್ ಕೊಟ್ಟದ್ದು, ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ನಾನೇ ಹಾಡು ಹೇಳದ್ದು, ಅಲ್ಲಿ ಹಾಡಲಿಲ್ಲ ಅಂತ ಹೇಳಿದೆ. ಅದಾದಮೇಲೆ ನಾವು ಹೊರಟೆವು. ಎಲ್ಲಿಗೆ ಹೊರಟಿದ್ದೇವೆ ಅಂತ ಹೇಳಿ ನೀವೇ ನೋಡಿ.
ಇಲ್ಲಿ ದೊಡ್ಡ ಕಲ್ಲಾಗಿರ ಅಂತ.
ನಾವು ಹೀಗೆ ಹೋಗಬೇಕಿದ್ರೆ ಒಂದು ಬೆಟ್ಟ ಗುಡ್ಡ ಟೈಪಿದು ಒಂದು ಸ್ವಲ್ಪ ಅರಿಕಲ್ ಅಂತೇಳಿ ಹೇಳ್ತರು. ಆ ಥರ ಒಂದು ಪ್ಲೇಸ್ ಸಿಕ್ಕತ್ತು. ಅಲ್ಲಿ ಫುಲ್ಲು ನವಿಲು ಕೂತ್ಕೊಂಡಿತ್ತು. ಕಾಮಕ್ಕೆ ಭಾರಿ ಖುಷಿ ಆಯ್ತು. ನನ್ನ ತಂಗಿ ಹೇಳಿದ್ರೆ ರಪಕ್ಕ ವೀಡಿಯೋ ಮಾಡ್ಕೋ ಅಂತ.
ಇವಾಗ ನಾವು ಶೃಂಗಾರಿಗೆ ಬಂದಿತ್ತು, ಸಾರಿ ಶಿಂಗಾರಿಗೆ ಬಂದಿತ್ತು. ಸ್ವಲ್ಪ ಎಂಥದ್ದು ಹಾಕೊಂಬ ಅದಕ್ಕೆ ಎಂಥದ್ದು ಹಾಕೊಂಬ ಅಂತೇಳಿ ಪ್ಲ್ಯಾನ್ ಇಲ್ಲ.
ಎಲ್ಲ ಹಿಡ್ಕೊಂಡ್ಯಾ? ಎಸ್, ನಾನೇನೋ ತಗೊಂಡಿದ್ದೇನೆ, ಏನೇನೋ ತಗೊಂಡಿದ್ದೇನೆ. ಅವ್ರು ನನ್ನ ವಿಡಿಯೋ ಕಂಡಿದ್ರೆ ನಂಗೆ ಭಾರಿ ಖುಷಿ ಆಯ್ತು. ನಾ ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆಲ್ಲ ವಿಡಿಯೋ ಮಾಡಿ, ಅದನ್ನ ಯಾರೋ ಕುಂದಾಪುರದವ್ರು ಕಂಡು ನಾನು ತಕೊಂಡ ಥರದ್ದೇ ಬ್ಯಾಗ್ ತಗೊಂಡು ಹೋಗಿದ್ದಾರಂತೆ. ಯಾರು ತಗೊಂಡು ಹೋಗಿದ್ದಾರೆ ನಂಗೆ ಗೊತ್ತಿಲ್ಲ, ಬಟ್ ನನ್ನ ವಿಡಿಯೋ ಕಂಡ್ಕೊಂಡು ಬಂದು ಬ್ಯಾಗ್ ಕೇಳಿದ್ರೆ ಅಲ್ಲ, thank you, ನಂಗೆ ವಿಷಯ ತಲುಪಿತಾಯ್ತಾ. ನಮ್ಗೆ ಆ್ಯಕ್ಚುಲಿ ಇಲ್ಲೊಂದು ಸ್ವಲ್ಪ ಕೆಲಸ ಇದ್ದಿತ್ತು, ಅಡ್ಡಿಲ್ಲ, ಇಲ್ಲೊಂದು ಸ್ವಲ್ಪ ಕೆಲಸ ಇದ್ದಿತ್ತು, ಅದಕ್ಕೆ ಬಂದಿತ್ತು.
ಅಲ್ಲಿ ಕಾಣಲ್ಲ.
ಈ ಕೆಲಸ ಎಲ್ಲ ಮುಗಿಸ್ಕೊಂಡಿಗೆ ಇನ್ನೊಂದು ಕಡೆ ಸಹ ಹೋಗ್ಬೇಕು. ಕಾಂಬ ಎಂತ ಎಲ್ಲಿ? ಇಲ್ಲೇನಾ ಅಲ್ಲ ಬೇರೆ ವಾಚೆ ಬೈಲ ಹಬ್ಬ.
ಇಲ್ಲ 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 ಇಲ್ಲ.
ಎಸ್, ಇಲ್ಲಿ ಬಂದದ ಕೆಲಸ ಆಯ್ತು, ಇದನ್ನ ಮುಗಿಸ್ಕೊಂಡು ಹಾ ಮುಕ್ಕಲಂಶ ಆಯ್ತಲ್ಲ ಸಾಕು, ಮಿಕ್ಕಿದ್ ನಾಳೆ ಕಂಡ.
ಆಯ್ತಾ?
ಈಗ ಇನ್ನೊಂದ್ ಕಡೆ ಇದೆ. ಹಾ, ಇಲ್ಲಿ ನೋಡಿ, ಇದೇ ಕಾರಲ್ಲಿ ನಾನು ಡ್ರೈವಿಂಗ್ ಕಲ್ತದ್ದು. ಇನ್ನೊಂದ್ ಕಾರ್ ಇದ್ದಿತ್ತಪ್ಪ, ಅದು ಇಲ್ಲಿಲ್ಲ. ಎಸ್, ಇದೇ ಕಾರ್. ಒಂದಿನ ಏನೋ ಈ ಕಾರ್ ಕೊಟ್ಟಿರಪ್ಪ. ಏ, ಇದು ಒಂದೇ ದಿನ ಕೊಟ್ಟದಲ್ಲ ಈ ಕಾರ್, ಒಂದೇ ದಿನ ಕೊಟ್ಟದಲ್ಲ. ನಾಳೆಗೆ ಸ್ವಲ್ಪ ಹೂವು ಬೇಕಿತ್ತು ಮನೆಗೆ, ಸೊ ಈಗ ಹೂವು ತಗೊಂಡು ಹಬ್ಬ ಅಂತೇಳಿ ಹೇಳಿ ಬಾರ್ಕೂರಿಗೆ ಬಂದಿದೆ. ಇಲ್ಲಿಂದ ಹೂವು ತಕೊಂಡು ಮನೆಗೆ ಹೋಗ್ಬೇಕು. ಹೂವಿನ ಅಂಗಡಿ ನಡ್ಕೊಂಡು ಹೋಗ್ತಾ ಇದ್ದೆ ನಾನು. ಇದೆಂತ ಅಂತ ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದ್ರೆ ಇವಾಗಲೇ ನಾ ಹೇಳ್ತೆ. ಇದು ಬಾರ್ಕೂರಿದು ಕಲ್ಚಾಪುರ. ಅಯ್ಯ ತೆಗೀರಿ, ಅಡ್ಡಿಲ್ಲ.
ಹಾಂ, ಆಯ್ತಾ?
ಹಾ,
ಹೌದಾ?
ಹೌದು ಹೌದು ಹೌದು. ಮಲ್ಲಿಗೆ ಅಟ್ಟಿಗೆ ಎಷ್ಟು?
ಒಟ್ಟಿಗೆ ಶಂಕರ್ಪುರ.
ಹೂವ ಸಹ ತಕೊಂಡೆ. ಆ ಮಳೆಯೇ ಇಲ್ಲ ಅಂದೆ. ಹಿಂಗೆ ಹೋದ್ರೆ ಸರ್ತಾ ಹೋದ್ರೆ ಮಂದಾರ್ತಿಗೆ ಸಿಗತ್ತೆ.
ಕಾಣ್ ಮಾರಿತಿ, ಇಲ್ಲಿ ಕಾಣ.
ನೆಟ್ಟಿಲ್ಲ ಮಾಡ್ತೀನಿ ನಾ, ಇದನ್ನ ನೆಟ್ಟಿಲ್ಲ ತನ್ಕೊಂಡು ಇದನ್ನೇ ಸೆಲೆಕ್ಟ್ ಮಾಡೋದು, ಇದನ್ನ ನೆಟ್ಟಿಲ್ಲ.
ತಡೆ ತಡೆ ತಡೆ, ನಿಮಗೆ ನಿಮಗೆ, ನಂಗೇನಲ್ಲ, ನಿಮಗೆ ಎಲ್ಲ ಆಚೆ ಚೊಳ್ತೀನಿ. ಬಾರ. ಇಲ್ಲ, ಮೈ ಮೇಲೆ.
ಕೆಳಗೆ ಹಾಕು, ಕೆಳಗೆ ಹಾಕು. ನೀವು ಯಾವ ಸಾಮಾನು ನಿನ್ನ ಬಾಯಿಗೆ ಹಾಕ್ತೀಗ?
ಅಲ್ಲ, ಇದು ಕೈ ಹಾರ್ಸ್ ಅಂತಲೇ ಹೇಳೋದು ಈಗ. ನಾವು ಮನೆಗೆ ಬಂದೆವು, ನಾವು ಮನೆಗೆ ಬಂದೆವು. ಎಂತ ಅಂತೇಳಿ ಹೇಳಿದ್ರೆ, ನಮ್ಮ ರೋಡೆಲ್ಲ ಭಾರಿ ಚಂದ ಇತ್ತು. ಹಾಗಾಗಿ ಗಾಡಿಗಂತೂ ಬಪ್ಪಗಾತಿಲ್ಲ. ಅದಕ್ಕೆ ನಾ ಅಲ್ಲೇ ಇಳ್ಕೊಂಡು ನಡ್ಕೊ ಬಂದೆ. ಇಲ್ಲ ಅಂದರೆ ಫುಲ್ಲು ಸುಸ್ತಾತು. ಏನು ವಿಷಯ ಗೊತ್ತಾ? ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ಬಂದು ಅನ್ಸಬ್ಸ್ಕ್ರೈಬ್ ಮಾಡ್ತಿದ್ರಿ. ಎಂತಕ್ಕೆ ಸುಮ್ಮನೆ ಬೇಜಾರು ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡಿ ಯಾಕೆ ಅನ್ಸಬ್ಸ್ಕ್ರೈಬ್ ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಲ್ಲ, ಏನಾಗುತ್ತೆ? ನೀವು ಹಿಂಗೆ ಮಾಡೋದ್ರಿಂದ ನಂಗಂತೂ ಬೇಜಾರಾಗುತ್ತೆ. ನಾನು ದಿನ ಚೆಕ್ ಮಾಡ್ತೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿರು ಅಂತೇಳಿ ಹೇಳಿ. ಆಗ ಒಂದೇ ಸಲ ಮೂರ್ನಾಲ್ಕು ಜನ ಅನ್ಸಬ್ಸ್ಕ್ರೈಬ್ ಮಾಡಿದ್ರು ಅಂತೇಳಿ ಕಾಮತ್ತಿಂಗೆ ನಿಜವಾಗಿ ಬೇಜಾರಾಯ್ತು. ಪ್ಲೀಸ್ ಯಾ. ಓಕೆ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ವಿಡಿಯೋನ ಫುಲ್ ಫುಲ್ ನೋಡಿರಿ ಅವರೆಲ್ಲರಿಗೂ ತುಂಬ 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 thank you. ನಾಳೆ ಸಹ ವಿಡಿಯೋ ಅಪ್ಲೋಡ್ ಮಾಡ್ತೆ, ನೋಡಿ ಆಯಿತಾ? ಬಾಯ್.